ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಟ್ಯೂಸ್ಡೇ ಜಾತ್ರಾ ಮಹೋತ್ಸವದ ವ್ಲಾಗ್. ಈ ವಿಡಿಯೋದಲ್ಲಿ ನೀವು ಗ್ರಾಮ ದೇವತೆಯರ ಜಾತ್ರೆಯ ನಿಮಿತ್ತ ಗ್ರಾಮ ದೇವತೆಯರಿಗೆ ದೇವಸ್ಥಾನದಲ್ಲಿ ಹೋಮ ಹವನ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಗ್ರಾಮ ದೇವತೆಯರಿಗೆ ಉಡಿ ತುಂಬುವ ಕಾರ್ಯ, ಜಾತ್ರಾ ಮಹೋತ್ಸವದ ಮುಕ್ತಾಯ ಸಮಾರಂಭ, ಕಳಸಾರೋಹಣ, ಸಂಗೀತ, hasya sanje, mimikri, ಪ್ರಸಾದ, ಇನ್ನೂ ಹತ್ತು ಹಲವಾರು ವಿಷಯಗಳನ್ನು ಒಳಗೊಂಡಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಆಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಜಾತ್ರೆಯ ಐದನೇ ದಿನದ ವಿಡಿಯೋ ಇದು. ಗ್ರಾಮ ದೇವತೆಯರನ್ನು ಗ್ರಾಮ ಪಂಚಾಯತ್ ಆವರಣದಲ್ಲಿ ಕೂಡಿಸಿ ನಾಲ್ಕು ದಿನಗಳ ಕಾಲ ಪೂಜೆಯನ್ನು ಮಾಡ್ತಿದ್ದುದನ್ನು ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಿ. ಅಂದರೆ ಒಂದನೇ ಒಂದರಿಂದ ನಾಲ್ಕನೇ ದಿನಗಳ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಲ್ಲ, ಆ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಜಾತ್ರೆಯ ಐದನೇ ದಿನದ ವಿಡಿಯೋ. ಇವತ್ತು ಗ್ರಾಮ ದೇವತೆಯರನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡುವ ಕಾರ್ಯಕ್ರಮ. ಸೊ ಅಲ್ಲಿಂದ ಗ್ರಾಮದ ದೇವತೆಯರನ್ನು meravanige ಮುಖಾಂತರ ದೇವಸ್ಥಾನಕ್ಕೆ ಕರೆದೊಯ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಗ್ರಾಮ ದೇವತೆಯರನ್ನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಲ್ರೆಡಿ ಆಯಿತು. ಇಲ್ಲಿ ನೋಡ್ತಿರ್ಬೋದು ನೀವು, ಗ್ರಾಮದ ಎಲ್ಲ ಮಹಿಳಾ ಮಣಿಗಳು ಶ್ರೀ ಗಾ ಗ್ರಾಮ ದೇವತೆಯರಿಗೆ ಎರಡು ತೊಲೆ ಚಿನ್ನದ ತೀಕಿ ಸರವನ್ನು ಚಿಕ್ಕ ಕೊಡುಗೆಯಾಗಿ ತಮ್ಮ ಸ್ವಂತ ದುಡ್ಡಿನಲ್ಲಿ ನೀಡಿದ್ದಾರೆ. ಆ ಗ್ರಾಮ ದೇವತೆಯು ಎಲ್ಲರನ್ನೂ ಸುಖವಾಗಿಡಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಸೊ ನಾವಿಲ್ಲಿ ನಮ್ಮ ಮಧ್ಯಾಹ್ನ ಒಂದು ಗಂಟೆಗೆ ಉಡಿ ತುಂಬೋ ಕಾರ್ಯಕ್ರಮ ಇರೋದ್ರಿಂದ ನಾವೆಲ್ಲರೂ ದೇವಸ್ಥಾನಕ್ಕೆ ರೆಡಿ ಆಗ್ತಾ ಇದ್ವಿ. ಇಲ್ಲಿ ನೋಡ್ತಿರ್ಬೋದು ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಸೊ ಇಲ್ಲಿ ವಿನೀತ್ ಮತ್ತು ನನ್ನ ತಮ್ಮನ ಮಗಳು, ಮಗ ರೆಡಿಯಾಗಿದ್ದರು. ಇಲ್ಲಿ ನೋಡ್ತಿರ್ಬೋದು ನನ್ನ ಸೊಸೆ ಆರೋಹಿ ಅಂತ ಹೇಳಿಬಿಟ್ಟು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾಳೆ, ನೋಡ್ತಿರ್ಬೋದು ನೀವು ವಿಡಿಯೋಗೆ. ಸೊ ನಾವಿವಾಗ ಗ್ರಾಮ ದೇವತೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಇರೋದ್ರಿಂದ ಉಡಿ ತುಂಬೋದಕ್ಕಂತೇಳಿ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಗ್ರಾಮದ ಎಲ್ಲ ಮಹಿಳೆಯರಿಂದ ಉಡಿ ತುಂಬೋ ಕಾರ್ಯಕ್ರಮ ಇರೋದ್ರಿಂದ ಗ್ರಾಮ ದೇವತೆಯರಿಗೆ ಎಷ್ಟೊಂದು ರಶ್ ಇದೆ ನೋಡ್ತಾ ಇರ್ಬೋದು ನೀವಿಲ್ಲಿ. ನಾವು ಮಕ್ಕಳನ್ನ ಒಳಗಡೆ ಕರ್ಕೊಂಡು ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಂದು ಕಡೆ ಅವ್ರನ್ನ ಕೂಡಿಸ್ಬಿಟ್ಟು ನಮ್ಮಮ್ಮ ಮತ್ತು ನಾನು ಅಷ್ಟೇ ಒಳಗಡೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡ್ತಿರ್ಬೋದು ನೀವಿಲ್ಲಿ. ಹಾಗೆ ಇದು ಐದು ದಿನಗಳ ಕಾಲ ನಡೆದಿರ ನಡೆದಿರತಕ್ಕಂಥ jatre ಆಗಿರೋದ್ರಿಂದ ನಾನು ಒಂದರಿಂದ ನಾಲ್ಕನೇ ದಿನಗಳದ್ದೆಲ್ಲ ವೀಡಿಯೋಗಳನ್ನ ಆಲ್ರೆಡಿ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದು ಸಲ ನಮ್ಮ ಚಾನಲಲ್ಲಿ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಐದು ದಿನ ನಡೆದಿರ್ತಕ್ಕಂಥ jatre, ಸಕ್ಸಸ್ಫುಲ್ ಜಾತ್ರೆಯ ವಿಡಿಯೋವನ್ನು ಆದಷ್ಟು ಫೇಸ್ಬುಕ್ ಮತ್ತು ವಾಟ್ಸಪ್ಗಳಲ್ಲಿ ಶೇರ್ ಮಾಡಿ, ಎಲ್ಲರೂ ನಮ್ಮೂರ ಜಾತ್ರೆಯನ್ನು ನೋಡಲಿ ಅಂತ ಅಷ್ಟೇ. ಸೊ ಇದೇ ದೇವಸ್ಥಾನ ಇಲ್ಲಿ ಕಾಣ್ತಿರ್ಬೋದು ನಿಮಗೆ, ಗ್ರಾಮ ದೇವತೆಯರು ದ್ಯಾಮವ್ವ ಮತ್ತು durgavva ಆಲ್ರೆಡಿ ಪ್ರತಿಷ್ಠಾಪನೆ ಆಗಿದೆ ಅಲ್ವಾ. ಸೊ ನಾವು ಉಡಿ ತುಂಬಿಬಿಟ್ಟು ಹೊರಟ್ವಿ. ಸೊ ಇದು ಮಧ್ಯಾಹ್ನ ಊಟದ ಟೈಮು. ಇಲ್ಲಿ ನೋಡ್ತಿರೋದು ನೀವು ಸ್ಕೂಲ್ ಮೈದಾನದಲ್ಲಿ ಊಟದ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ರಲ್ವ. ಇದು ಆ್ಯಕ್ಚುಲಿ ಐದನೇ ದಿವಸದ ವಿಡಿಯೋ ಅಲ್ಲ, ನಾನು ಒಂದನೇ ದಿನ ಒಂದರಿಂದ ನಾಲ್ಕನೇ ದಿನ ಏನು ವಿಡಿಯೋ ಮಾಡಿದ್ನಲ್ಲ ಆವಾಗೆಲ್ಲ ನಾವು ಕುತ್ಕೊಂಡು ಆರಾಮ್ಸೆ ಊಟ ಮಾಡ್ತಿದ್ವಿ. ನೀವು ಹಿಂದಿನ ವಿಡಿಯೋಗಳೆಲ್ಲ ನೋಡಿದ್ದೀರಿ. ಸೊ ನಾವು ಐದನೇ ದಿನ ಸ್ಕೂಲ್ ಮೈದಾನಕ್ಕೆ ಹೋಗಲೇ ಇಲ್ಲ ಊಟಕ್ಕೆ, ಮನೆಗೆ ತರಿಸಿ ಊಟ ಮಾಡ್ಕೊಂಡಿದ್ದೀವಿ. ಸೊ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು ಅವತ್ತು, ಅಷ್ಟೊಂದು ಜನಸಾಗರ ತುಂಬಿ ಹರಿತಾ ಇತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ, ನಾವು ಒನ್ ಟು ಸೆವೆಂತ್ವರೆಗೂ ಎಲ್ಲರೂ ಸೇರಿ ಓದಿರ್ತಕ್ಕಂಥದ್ದು ನಮ್ಮೂರಿನಲ್ಲಿ. ನೀವೇನಲ್ಲಿ ಊಟ ಮಾಡ್ತಿದ್ವಲ್ಲ ಅದು ಒನ್ ಟು ಫೋರ್ತ್ ಒಳವರೆಗೂ ಇರೋಂಥ ಕನ್ನಡ ಶಾಲೆ. ಇದು ಫಿಫ್ತ್ ಟು ಸೆವೆಂತ್ವರೆಗೂ ಇರ್ತಕ್ಕಂಥ ಶಾಲೆ ನಾವಿಲ್ಲಿ ಏನಿದ್ದೀವಲ್ಲ ಇವಾಗ. ಸೊ ಆ ಸ್ಕೂಲ್ ಮೈದಾನದಲ್ಲಿ ನಾವು ಇಲ್ಲಿ ಆಟ ಆಡ್ಲಿಕ್ಕಂತೇಳಿ ಇಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಬ್ರೇಕ್ ಡ್ಯಾನ್ಸ್ ರೈಡ್ಸ್ ಎಲ್ಲ ಹಾಕಿದ್ರು, ಅಲ್ಲಿಗೆ ಬಂದಿದ್ದೇವೆ ಮಕ್ಕಳಿಗೆಲ್ಲ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ನೋಡ್ತಿರ್ಬೋದು ನೀವಿಲ್ಲಿ ನಮ್ಮದು ಸೆವೆಂತ್ವರೆಗೂ ಇದೇ ಸ್ಕೂಲಲ್ಲೇ ನಾವು ಓದಿರ್ತಕ್ಕಂಥದ್ದು, ಫಿಫ್ತ್ ಟು ಸೆವೆಂತು.
ನಾವು ಹಾಗೆ ಎಲ್ಲ ಫ್ರೆಂಡ್ಸು ಒಂದು ಹದಿನೈದು ವರ್ಷಗಳ ನಂತರ ಸೇರುತ್ತಾ ಇದ್ದೀವಿ. ಅಷ್ಟೊಂದು ವರ್ಷ ಆಗಿತ್ತು. ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು ಅವತ್ತಂತೂ. ಆವಾಗವಾಗ ಮೀಟ್ ಆಗ್ತಾಯಿದ್ವಿ, ಬಟ್ ಎಲ್ಲರೂ ಸಿಕ್ಕಿರಲಿಲ್ಲ, ಒಬ್ಬ ಒಬ್ಬರು ಇಬ್ಬರು ಅಷ್ಟೇ ಸಿಗ್ತಾಯಿದ್ರು. ಸೊ ಎಲ್ಲರೂ ಸಿಕ್ಕಿರೋದು ಇವತ್ತು ಮಾತ್ರ. ತುಂಬಾ ಖುಷಿ ಆಯಿತು. ನಮ್ಮದು ಓಲ್ಡ್ ಮೆಮೊರೀಸ್ ಎಲ್ಲ ಮೆಲುಕು ಹಾಕ್ತಾಯಿದ್ವಿ, ನಮ್ಮ ಸ್ಕೂಲ್ ಡೇಸದ್ದು ಅದೆಲ್ಲ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಬಿಟ್ಟು. ಸೊ ನಾವು ಆಟ ಆಡ್ತಕ್ಕಂಥದ್ದು ಖೋಖೋ ಆಗಿರ್ಬೋದು, ಬೇರೆ ಬೇರೆ ಆಟಗಳನ್ನ ನೆನ್ಪು ಮಾಡಿಕೊಂಡು ತುಂಬ ಫನ್ ಮಾಡ್ತಾಯಿದ್ವಿ ಅವತ್ತಂತೂ. ಸೊ ಇನ್ನೊಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಬರೋರಿದ್ದಾರೆ. ಸೊ ಅವ್ರನ್ನ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇವಾಗ ನಾವು ಬ್ರೇಕ್ ಡ್ಯಾನ್ಸ್ದು ಟಿಕೆಟ್ ತೊಗೊಂಡಿದ್ವಿ. ಸೊ ಅದನ್ನು ಆ ರೈಡನ್ನ ನಾವು ಆಟ ಆಡ್ಲಿಕ್ಕಂತ ಹೋದ್ವಿ. ಒಂದಿಬ್ಬರು ಮಾತ್ರ ಬಂದರು ಆಟ ಆಡಲಿಕ್ಕೆ, ಉಳಿದವರು ಭಯ ಪಟ್ಕೊಳ್ತಾ ಇದ್ದರು, ಬರಲಿಲ್ಲ. ಸೊ ನಾವು ಈ ರೈಡನ್ನ ಎಂಜಾಯ್ ಮಾಡ್ತೀವಿ ಇವಾಗ.
ಈಕೆ ನನ್ನ ಫ್ರೆಂಡು ಶ್ವೇತಾ ಅಂತ ಹೇಳ್ಬಿಟ್ಟು, ನಾನು ಈಕೆ ಟೆಂತ್ವರೆಗೂ ಒಂದೇ ಹೈಸ್ಕೂಲಲ್ಲಿ ಓದಿರ್ತಕ್ಕಂಥದ್ದು. ಸೊ ಉಳಿದವರೆಲ್ಲ ಬೇರೆ ಹೈಸ್ಕೂಲ್ಗೆಲ್ಲ ಹೋಗ್ತಾಯಿದ್ರು. ನಾನು ಈಕೆ ಒಂದೇ ಹೈಸ್ಕೂಲ್ಗೆ ಹೈಸ್ಕೂಲಲ್ಲಿ ಓದ್ತಾ ಇದ್ವಿ. ಸೊ ನಮ್ಮೂರಿನಲ್ಲೆಲ್ಲ ಬೇರೆ ಊರಿಗೆ ಹೋಗಬೇಕಾಗಿತ್ತು ಅವಾಗ. ಇವಾಗೆಲ್ಲ ಎಸ್ ಎಸ್ ಎಲ್ ಸಿವರೆಗೂ ನಮ್ಮೂರಲ್ಲೇ ಆಗಿದೆ. ಬಟ್ ನಾವು ಓದ್ತಿರ್ಬೇಕಾದ್ರೆ ಸೆವೆಂತ್ವರೆಗೂ ಅಷ್ಟೇ ಲಾಸ್ಟ್ ಇತ್ತು. ಸೊ ಇಲ್ಲಿ ನೋಡ್ತಿರ್ಬೋದು, ನಾವೆಲ್ಲ ಫ್ರೆಂಡ್ಸು ಒಂದು ಎಂಟು ಜನ ಸೇರಿದ್ದೇವೆ. ಸೊ ತುಂಬಾ ಖುಷಿ ಆಯ್ತು ಅವತ್ತಂತೂ. ಎಷ್ಟೋ ವರ್ಷಗಳ ನಂತರ ನೋಡ್ತಾ ಇದ್ದೀವಿ. ಟೆಂತ್ವರೆಗೂ ಎಲ್ಲರೂ ಜೊತೆಯಲ್ಲೇ ಇದ್ವಿ, ಅಂದರೆ ಬೇರೆ ಬೇರೆ ಹೈಸ್ಕೂಲ್ಗಳಲ್ಲಿ ಓದ್ತಾ ಇದ್ವಿ ಅಷ್ಟೇ. ಬಟ್ ಎಸ್ ಎಸ್ ಎಲ್ ಸಿವರೆಗೂ ಒಂದೇ ಊರಲ್ಲೇ ಹೋಗ್ತಾ ಇದ್ವಿ ಎಲ್ಲರೂ. ಆಮೇಲೆ ಕಾಲೇಜ್ ಹೋಗ್ತಾ ಹೋಗ್ತಾ ಎಲ್ಲರೂ ಬೇರೆ ಬೇರೆ ಕಡೆ ಡಿವೈಡ್ ಆಗಿಬಿಟ್ವಿ. ಸೊ ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಮೀಟಪ್ ಆದಮೇಲೆ ನಂತರ ನಾವಿಲ್ಲಿ ಆ್ಯಸ್ ಯೂಸ್ವಲ್ jatre ಕೊನೆ ದಿನ ಆಗಿರೋದ್ರಿಂದ ಮುಕ್ತಾಯ ಸಮಾರಂಭ ಕೂಡ ಇದೆ, ಹಾಗೆ nagehabba ಕೂಡ ಇದೆ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಬ್ರಹ್ಮನಿಷ್ಠ ಅಭಿನವ ನಾಗಲಿಂಗ ಮಹಾಸ್ವಾಮೀಜಿಯವರು, ಅಜಾತ ನಾಗಲಿಂಗ ಸ್ವಾಮೀಜಿಯವರ ಮಠ ಚಿಕ್ಕೊಂಬಿ ಪೂಜ್ಯರನ್ನ ಭಕ್ತಿ ಪ್ರಣಾಮಗಳೊಂದಿಗೆ ವೇದಿಕೆಗೆ ನಾವು ಬರಮಾಡ್ಕೊಳ್ತಾ ಇದ್ದೇವೆ. ಪರಮ ಪೂಜ್ಯರಿಗೆ ಪ್ರಣಾಮಗಳು. ನಾವು ಜೋರಾದ ಚಪ್ಪಾಳೆಯೊಂದೇ ಪೂಜ್ಯರನ್ನ ಈ ವೇದಿಕೆಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಐದು ದಿನಗಳ ಕಾಲ ಶ್ರೀ ಮಾತೆಯ ಲೀಲಾಮೃತವನ್ನ ತಮಗೆ ಉಣಬಡಿಸಿದಂತ ಮಾತೋಶ್ರೀ ಶಿವಯೋಗಿನಿ ದೇವಿ ತಾಯಿಯವರನ್ನು ನಾನು ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಸಾಧ್ವಿ ಮಾತೋಶ್ರೀ ರುದ್ರಮ್ಮ ತಾಯಿ ಸಾಕಿನ್ ಸಂಬಾಪುರ್ ಮಾತೆಯರನ್ನ ಭಕ್ತಿಪೂರ್ವಕವಾಗಿ ವೇದಿಕೆಗೆ ನಾವು ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೀವಿ. ಗ್ರಾಮದ ಗುರು ಹಿರಿಯರನ್ನು ಕೂಡ ಇಂದಿನ ಸಮಾರೋಪ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇನೆ. ನಮ್ಮೂರಿನ ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀ ಎ ಬಿ ಹಿರೇಮಠ ಅವರನ್ನು ನಾನು ಗೌರವಪೂರ್ವಕ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹೇಳ್ತೀನಿ. ಹಾಗೆ ಇನ್ನೋರ್ವ ಹಿರಿಯರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀ ಆರ್ ಎಚ್ ಹಿರಡ್ಡಿ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮ್ಮೂರಿನ ಹಿರಿಯರಾಗಿರುವಂತಹ ಶ್ರೀ ಜಿ ಟಿ ದೊಡ್ಡಮನಿ ಸರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬರ್ರಿ, ಎಲ್ಲರೂ ಬರ್ರಿ, ಯಾರಿಗೂ ಕಾಯ್ದು ಬೇಡ, ಬರ್ರಿ ನಿಧಾನ.
ಶ್ರೀ ಎ ಬಿ ಹಿರೇಮಠ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ದಯಮಾಡಿ ವೇದಿಕೆಯನ್ನ ಅಲಂಕರಿಸಬೇಕು ಪೂಜ್ಯರು. ಹಾಗೆ ಹಿರಿಯರು ಮಾರ್ಗದರ್ಶಕರಾಗಿರುವಂತಹ ಶ್ರೀ ರಘುನಾಥ ರೆಡ್ಡಿ ಎಚ್ ಹಿರಡ್ಡಿ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಶ್ರೀ ಗೋವಿಂದ ರೆಡ್ಡಿ ದೊಡ್ಡಮನಿ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಶ್ರೀ ಸಿದ್ಲಿಂಗಪ್ಪ ಮದ್ನೂರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಕ್ಷಮಿಸಬೇಕು, ಅಂತಾರಾಷ್ಟ್ರೀಯ ಕಲಾವಿದರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸುಪುತ್ರ ಶ್ರೀ ಶರಣು ಯಮನೂರ್ ಸರ್ ನಾನು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಶರಣು ಸರ್ ದಯಮಾಡಿ ವೇದಿಕೆಗೆ ಬರಬೇಕು. ತಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಶರಣು ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀವಿ. ಶ್ರೀ ಸಿದ್ಲಿಂಗಯ್ಯ ಲೋಕಾಪುರ ಮಠ ಗುರುಗಳನ್ನು ಕೂಡ ಈ ವೇದಿಕೆಗೆ ನಾನು ಗೌರವಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಇದೀಗ ತಾನೇ ಆಗಮಿಸಿದಂತ ಶಟಸ್ಥಲ ಬ್ರಹ್ಮ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಜಡಿಮಠ ಮೊರಬ ಪೂಜ್ಯರನ್ನ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇವೆ. ಪೂಜ್ಯರಿಗೆ ಶರಣು ಶರಣಾರ್ಥಿ. ಶ್ರೀ ಸಿದ್ಲಿಂಗಯ್ಯ ಲೋಕಾಪುರ ಮಠಾಜಿಯವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೀವಿ. ಶ್ರೀ ಯಶವಂತಗೌಡ ಪಾಟೀಲ್ರು, ಶ್ರೀ ಯಶವಂತಗೌಡ ಪಾಟೀಲ್ ದಯಮಾಡಿ ವೇದಿಕೆಗೆ ಬರಬೇಕು.
ಲಕ್ಷ್ಮಣನಾಗು ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು ವೀರನಾದರೆ ರಾಯಣನಾಗು ವೀರನಾದರೆ ರಾಯಣನಾಗು. ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಣಕ್ಯನಾಗು. ಶೂರನಾದರೆ ಪೌರವನ.
ಕಳ್ಳ ಬಂದ್ಬಿಟ್ಟ ನಾ ಊರಿಗೆ. ಆ ಏರಿಯಾ ಕಳ್ಳ ಬಂದ ಯಾರ ಮನೆಗೆ ರೊಕ್ಕ ಹೊಡಿಬೇಕು ನಾನು? ನೋಡಪ್ಪ, ಇಲ್ಲಿ ಬಸವರಾಜ್ ತಿರ್ಲಾಪುರ ಅಂತೇಳಿ ದೊಡ್ಡ ಅಂತ ಅವ್ರ ಮನೆಗೆ ಹೋಗ್ಬಿಡ ಅಂತ ಕಳ್ಳ ಹೇಳಿ ಕಳಿಸ್ಬಿಟ್ಟ. ಕಳ್ಳ ಬಂದವನ ಮನೆಗೆ ಒಂದು ತಗೊಂಡು ಟಕ್ ಟಕ್ ಅಂತ ಬಿಡ. ಇವ್ರು ಯಾರ ಕಲಾವಿದರು ಕರಿಯಾಕ ಬಂದ್ರ ತಳ ತಗೊಂಡ್ಬಿಟ್ಟ. ಬಂದು ಹಿಡಿದ್ಬಿಟ್ಟ ಅವ್ನು ಕಳ್ಳಿಂದ. ಯಾಕೆ ನಾನು ಕಳ್ಳ ನಿಮ್ಮ ಮನೆಗೆ ಕಳುವು ಮಾಡ್ತಂದೆ ನಾನು? ಏನೈತ್ರಿ ನಮ್ಮ ಕಡೆ ಏನಾದ್ರು ಕುಟ್ಟು ತೆಗೆಯೋದು. ಆಮೇಲೆ ನಮ್ಮ ಅಕ್ಕ ಬಂದ್ಬಿಟ್ಲು ಪರಿಮಳಕ್ಕ. ಬಂದಕ್ಕೆ ಹಿಂಗೆ ನಿಂತು ಬಿಟ್ಲು. ಸರಿ ನೀನೇ ನನ್ನ ಟಾರ್ಗೆಟ್ ನಾನು, ನೀವ ಯಾಕೆಪ್ಪ ಕಳು ಮಾಡಕ್ ಬಂದಿನಿ ಕಳ್ಳ ನಾನು? ಏನ್ ನಿನ್ನ ಹೆಸರು ಅಂತ ಕಳ್ಳ ಕೇಳ್ಬಿಟ್ಟ. ನನ್ನ ಹೆಸರು ಪರಿಮಳ ಅಂತ. ಆಕಿ ಕಳ್ಳ ಅಳಕತ್ತು ಬಿಟ್ರೆ. ಯಾಕೆ? ನಮ್ಮ ತಾಯಿ ಹೆಸರು ಪರಿಮಳ.
ನಿನಗೇನಾರು ಬಂದು ಕೊಡ್ಬಿಟ್ರೆ ನನ್ನ ತಾಯಿ ಮೇಲೆ ಹೊಡೆದಂಗ ಕಟ್ಟಿ ಯವ್ವ ನೀ ಸೈಡ್ ಸೈಡ್ ಕಳ್ಳ ಬಂದು ಕಡೆ ಆಯ್ತು ಬಾಂಬ ಹೊಡೆಯಕ್ಕೆ ಸಣ್ಣ ಸಣ್ಣ ಬಿಟ್ಲಕ್ಕಿ. ಇವು ಪ್ಲಾನ್ ಮಾಡಿವ. ಇವಂಗ ಬಂತ್ ನೋಡಿ ತಾಯಿ ಹಿಂಗ ಹಿಂಗ ಗುಂಡು ಹಿಡ್ದವ. ಮಹಾಸ್ವಾಮಿ ನನಗೇನು ಗುಂಡು ಹೊಡಿಬೇಡ್ರಿ, ನನಗೂ ಹುಬ್ಬಳ್ಳಿಯಾಗ ತಿರುಲಾಪುರದಾಗ ಪರಿಮಳ ಅಂತಾರ್ರಿ ನಾವು. ಕಳ್ಳ ಮೂರು ಚೋಳಿ ಹಾರ್ಟ್ ಅಟ್ಯಾಕ್ ಅಲ್ಲೇ ಬಿದ್ದಾವ. ಅಂತ ಮಾವ ಸಾಲಿಗೆ ಹೋಗ್ಬೇಕಾದ್ರೆ ಚೋಳ ಕಟ್ಟಿ ಪಟ್ಟಿ ಇಟ್ಕೊಂಡು ಹೋಗ್ತಿದ್ದ, ಕತ್ತಿ ಮೇಲೆ meravanige ಮಾಡ್ತಿದ್ದ. ವಾಟಾಳ್ ನಾಗರಾಜ್ ಅವರು ಇಬ್ಬರು ನೋಡ್ರು ಒಂದ. ಅನಂತ ಧನ್ಯವಾದಗಳು ಇರಲಿ. ನಮ್ಮ ಕಲಾ ಬಳಗಕ್ಕಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಂದು ಸ್ಪರ್ಧೆ ಇಟ್ಟಿದ್ರು. ಯಾವ ಸ್ಪರ್ಧೆ? ಹೆಂಡತಿಯನ್ನು ಹೊತ್ತುಕೊಂಡು ಹೋಗುವ ಸ್ಪರ್ಧೆ. ಹೆಸರು ನೋಂದಾಯಿಸ್ರಿ ಅಂದ್ರು ಕಮಿಟಿಯವರು, ಅಧ್ಯಕ್ಷರು ಹೇಳಿಬಿಟ್ರು. ಎರಡು ನೂರ ಐವತ್ತು ಮಂದಿ ಬರ್ಸ್ಯಾರ್ರಿ ಹೆಸರು. ಏ ಹೆಂಡತಿ ಹೊತ್ಕೊಂಡು ಹೋಗೋದು ನಡ್ರಿ ಅಂತ ಹೇಳಿ ನೋಡ್ರಪ್ಪ, ಗೆದ್ದವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ಬಿಟ್ರು ಅವರು. ನೋಡ್ರಿ, ಈ ಗೆರಿಯಿಂದ ಗೆರಿಗೆ ಯಾರು ಫಸ್ಟ್ ಬರ್ತೀರಿ ಇಪ್ಪತ್ತೈದು ಸಾವಿರ ಹೆಂಡತಿ ಹೊತ್ಕೊಂಡು ಆಯ್ತು ಅಂತೇಳಿ ನಮ್ಮ ಮದ್ನೂರವ್ರು ಒನ್ ಟೂ ತ್ರೀ ಅಂದ್ಬಿಟ್ರು. ಈ ಗೆರಿಂದ ಗೆರಿಗೆ ಸಿದ್ಲಿಂಗ್ ಫಸ್ಟ್ ಬಂದ್ಬಿಟ್ಟ. ವೆರಿ ಗುಡ್, ಹೆಂಡತಿಯನ್ನು ಹೊತ್ತುಕೊಂಡು ಹೋಗೋ ಸ್ಪರ್ಧೆಯಲ್ಲಿ ಸಿದ್ಲಿಂಗ್ ಫಸ್ಟ್ ಬಂದ ಅಂತೇಳಿ ಅವ್ನು ಇಪ್ಪತ್ತೈದು ಸಾವಿರ ರೂಪಾಯಿ ರೊಕ್ಕ ಕೊಡಕತ್ತು. ಹಿಂದೆ ನಿಂತು ತಿಪ್ಪೋದಿರ, ಸರ್ ನಿಮ್ ಕೈ ಮುಗಿತೀನ್ರಿ, ಸಿದ್ಲಿಂಗ್ ರೊಕ್ಕ ಕೊಡ್ಬೇಡ್ರಿ. ಯಾಕೆ? ಕಳ್ಳನ ಮಗ ತನ್ನ ಹೆಂಡತಿ ಹೊತ್ಕೊಂಡು ಹೋಗ್ಬಿಟ್ಟು ನನ್ನ ಹೆಂಡತಿ ಹೊತ್ಕೊಂಡು ಹೋಗನ್ರಿ
ಹ್ಮ್.
ಅಂದನ ಎದ್ದ ಹಿಂಗ ನೋಡಿದ್ರು. ಅಜ್ಜರ ಬೈಬೇಡ್ರಿ, ನಾನು ಹೆಂಡತಿ ಒಂದೂವರೆ ಕ್ವಿಂಟಲ್ ಅದಾಳ್ರಿ, ಮತ್ತ ತಿಪ್ಪನ ಹೆಂಡತಿ ನಲವತ್ತು ಕಿಲೋ ಅದಕ್ಕೆ ಹೊತ್ಕೊಂಡು ಹೋಗಿಲ್ಲ. ಆತ ಮತ್ತೊಂದು ಸ್ಪರ್ಧೆ ಇಟ್ರು. ಯಾವ ಸ್ಪರ್ಧೆ? ನಿಮ್ಮ ಹೆಂಡತಿಗೆ ಯಾರು ಗೆಲ್ತಾರೆ ಹೆಂಡತಿಗೆ ಐದು ತೊಲಿ ಬಂಗಾರದ ಸ್ಪರ್ಧೆ. ಯಾವ ಸ್ಪರ್ಧೆ ರೀ? ಬಾವಿ ಒಳಗೆ ಹದಿನೈದು ಮಸುಳಿ ಅದಾವು. ಆ ಮಸುಳಿ ಒಳಗೆ ಬಾವಿ ಒಳಗೆ ಜಿಗಿದು ಮಸುಳಿಯಿಂದ ಪಾರಾಗಿ ಯಾರು ಬರ್ತೀರಿ ಅವ್ರ ಹೆಣ್ಮಕ್ಳಿಗೆ ಐದು ತೊಲಿ ಬಂಗಾರ ಅವ್ರ ಹೆಂಡತಿಗೆ ಅಂದ್ರು. ಹೆಂಡತಿ ಬರ್ರಿ ಬರ್ರಿ ಸ ಬಂಗ ಗಂಡನ ಮೇಲೆ ಆಸೆ ಇಲ್ರಿ ಅವ್ರಿಗೆ, ಬಂಗಾರದ ಮೇಲೆ. ಬರ್ರಿ ಬರ್ರಿ ಬರ್ರಿ, ದ್ಯಾಮವ್ವ ಜಾತ್ರೆ ಬಂತ ಮುಂದೆ ಅದನ್ನ ಹಾಕೋಬೇಕು ನಾನು, ಬಾವಿ ಒಳಗೆ ಜಿಗಿ ಬರ್ರಿ. ಹೇ ನೀ ನಾವು ಒಳ್ಳೆ ನನಗೆ ನಾ ಬಾವಿ ದೇವ ನೀವು ಅದ್ರಾಗ ಒಬ್ಬ ಯಾವ ಜಿಗದ ಬಿಟ್ಟ, ಏ ಹೆಂಡತಿ ಮೇಲೆ ಎಷ್ಟು ಪ್ರೇಮ ಅದ ನಾವು, ಏ ಏನು ಏನೋ ದೇವ್ರ ಕೊಡ ದ್ಯಾಮವ್ವ ದುರ್ಗನ ಪುಣ್ಯ ಏನು ಪಾರಾಗಿ ಬಂದ ವೇದಿಕೆ ಮೇಲೆ ಕರೆದ್ರ ಅವನ್ನ, ಬಾ ಹೆಂಡತಿಗಾಗಿ ಪ್ರಾಣವನ್ನು ತ್ಯಾಗ ಮಾಡ್ಲಿಕ್ಕೆ ನಿಂತಿರ್ತಕ್ಕಂಥ ಇವ ವೆರಿ ಗುಡ್. ತ್ಯಾಗ ಅಲ್ರಿ, ನನ್ನ ದುಗುಸಿದ ಸುಳೆ ಮಗನ ತೋರಿಸ್ಬರ್ರಿ ಅಂದ. ಯಾರ ದುಗುಸ್ಬಿಟ್ರ ಅವನ್ನ. ಆಮೇಲೆ ಹೇಳ್ತಾರೆ ಕಂಪ್ಲೇಂಟ್ ಕೊಡ್ಲಿ ಅಂದವ. ಏನಂತ ನಾನ ರೀ ಅಂದಕ್ಕೆ ಅಯ್ಯ ನಿನ್ನ ಹೆಣ ಐತಿ.
ಅದಕ್ಕೆ ಯಾವ ಸ್ಪರ್ಧೆ ಇಟ್ರ ದಯವಿಟ್ಟು ಅಂತ ಕೆಲಸ ಮಾಡಬೇಡ್ರಿ ಅವ್ವ. ಹ್ಮ್ ಹೇಳಕ್ ನಮ್ಮ ಸಡಗರ ಎರಡೆರಡು ಸಾವಿರ ಹಾಕ್ಯಾರ ಹಾಕ್ಯಾರ ನಿಲ್ಲವ ಹಾಕ್ಯಾರ ಒಂದ್ ಐದೈದು ನೂರು ಕೊಟ್ಟು ಹೋರಿ ಅದ್ರಾಗ. ಹೊರಯಪ್ಪ ಪಟ್ಟಿ ಕೊಟ್ಟೆ ನಾವು. ನನಗೆ ಇಲ್ಲಿ ಬರ್ಬೇಕಾದ್ರೆ ಒಂದು ಕಸ್ಬರಿಗೆ ಜೋಕ್ ಹೇಳಂತಾರೆ ಹೇಳ್ರಿ ಅಪ್ಪ, ಮತ್ತೆ ಮರ್ತೀನಿ ಆಮೇಲೆ. ಹೇಳಂದ್ರೆ ಅದನ್ನ ಹೇಳಿದ್ನಲ್ಲ ಮೊನ್ನೆ ಸರಿ, ಮತ್ತೆ ಯಾಕ ಹೇಳ್ಬೇಕಾ ಇನ್ನು? ಹ್ಞೂ ನೋಡು ಸುಮ್ ಕುಂದ್ರ. ಯಪ್ಪ ನಿನ್ನ ಹೆಸರೇನು? ಲಗ್ನ ಆಗತ್ತಲ್ಲ, ಕಣ್ಣೆ ಹೊಡ್ತೀನಿ ಸುಮ್ಮನೆ. ಪಾಪ ಎಷ್ಟು ಚಂದ ಹಾಡಾಡಿದ, ಅನಂತ ಧನ್ಯವಾದಗಳು. ನನ್ನ ವತಿಯಿಂದ ಅವನು ಒಂದು ದೊಡ್ಡ ಚಪ್ಪಾಳೆ ಕೊಡಿ. ನಮ್ಮ ತಬಲಾ ವಾದಕರು ಅದ್ಭುತವಾಗಿ ತಬಲಾ ನುಡಿಸಿದ್ದಾರೆ ಸರ್. ನಾನು ಎಲ್ಲಿ ಹಂಗೆ ಕೇಳೋದಿಲ್ಲ, ನಿಮ್ಮ ತಬಲಾ ನೋಡ್ತಿದ್ದೆ. ಅನಂತ ಧನ್ಯವಾದಗಳು. ವೇದಿಕೆ ಮೇಲೆ ಈ ಹಳ್ಳಿ ಒಳಗೆ ಕಸಬರಿಗೆ ಮಾರಾಟ ಮಾಡ್ತಾರೆ. ಪೆಂಡಿ ಹೊತ್ಕೊಂಡ್ರೆ ಕಸಬರಿಗೆ, ಯಾರ ಊರ ಕಸಬರಿಗೆ ಬೇಕಾಕ ಸೇಮ್ ಹಂಗದಲ್ರಿ. ಆದ್ರೆ ನಾನು ಕಸಬರಿಗೆ ಮಾರವಲ್ಲ. ಯಾರ ಊರ ಕಸಬರಿಗೆ ಬೇಕಲ್ಲ ಗೌಡ್ಶಾಣಿ, ಒಳಗಿಂದ ಹೊರಗೆ ಬಂದಕ್ಕಿ ಹೆಂಗ್ ಕೊಟ್ಟೆ ಅವ? ಯಾರ ಕಾಚಿಕರ ಓಣೆ ಕೊಟ್ಟಿನ ಐವತ್ತು ರೂಪಾಯಿಗೆ ಜೋಡಿ, ಐವತ್ತು ಅರವತ್ತ ಮೊನ್ನೆ ಸಂತ್ಯಾಗ ಹತ್ತು ರೂಪಾಯಿ ಇದ್ದು. ಏನ ಮಾತಾಡ್ತಿ ಗೌಡ್ಶಾಣಿ, ಮಾತಾಡಕ್ ರೀತಿ ಗೀತಿ ಬೇಡ, ಅಡವೆ ಗುಳಿಲ್ಲ, ಮಳೆ ಆಗಿಲ್ಲ, ನಿನ್ನ ಮಕ್ಕಳಾಗ ಮುದ್ದರಿ ಕೊಡ್ತಾರ ನಿನಗೆ ಐವತ್ತು ಹತ್ತು ರೂಪಾಯಿ ಜೋಡಿ. ಏನ ಮಾತಾಡ್ತಿ ಗೌಡ್ಶಾಣಿ, ಯವ್ವ ಕೊಡ್ತಿದ್ರು ಕೊಡು, ಬಿಡ್ತಿದ್ರು ಹೋಗು ಅಂತೇಳಿ ಒಳಗೋಗ್ಬಿಟ್ಲಿಕ್ಕೆ. ಈಕೆ ಯಾರನ್ನ ಕೇಳ್ಬೇಕ್ರಿ? ತನ್ನ ಗಂಡನ್ ಕೇಳ್ತಾಳ ಈಕಿ. ಅರ್ಧ ಕಿಲೋಮೀಟರ್ ಇರ್ತಾನೆ ಹಿಂದ ಅವ ಗಂಡ, ಅವ ಅರ್ಧ ನಿಷೇಧಾಗ ಇರ್ತಾನೆ. ಈಕಿ ಕೇಳ್ತಾಳ ಕನ್ನಡದಾಗ ತನ್ನ ಭಾಷೆದೊಳಗ, ಏನ ಚಪ್ಪಡ್ರೇ ಮಾట్లాಡ ಗೌಡ್ಶಾಣಿ, ಇಪ್ಪತ್ತು ರೂಪಾಯಿ ಮಾట్లాಡ ಚಪ್ಪಡ್ರ ಪರ ಕಸ್ಬರ್ಗಿ ಬೋನಿಟ ಪೋಟ್ಲಾಡ. ಅವ ಅರ್ಧ ನಿಷೇಧಾಗ ಇರ್ತಾನ. ಏ ಮಾట్లాಡ ಬೋನಿಟ ಬೋಯ ನಿನ್ನ ಮಾರ ಮಣ್ಣಾಗಲಿ ಏನ ಜೋರ್ ಕರ್ತೇನಿಗೆ ಪಗಲ ಪಾಂಗಿ ನೀ ಪೋಯಿ ರಚ್ಚುಂಡೆ. ಇವು ತಿಳಿದು ನೀವು ನಿಮ್ಗೆ ನನಗೆ ತಿಳಿದು ನಿಮಗೆ ನಾವು ಮುಂದಾಗಿ ಕಾರ್ಯಕ್ರಮ ಮಾಡೋ ಮುಂದೆ ಆ ಮಂದಿ ಗಾಯಕ ಬಂದ್ಬಿಟ್ಟಾಳ. ಅಲ್ಲಿ ಬಂದು ನಾನು ಹಿಂಗೆ ಮಾತಾಡೋ ಮುಂದೆ ನಮ್ಮ ಮಂದಿ ಅಂತೇಳಿ ಹಿಂದೆ ಬಂದ ಯಾರು ಏನಾರ ಕೊಟ್ಟು ಎನಿಸ್ತೀನಿ ಹಿಂದೆ ಬಂದು ಹಾ ಇಷ್ಟು ಕೊಟ್ರ ಅಷ್ಟು ಕೊಟ್ಟು ಇಲ್ಲಿ ಆಕಿಂದ ಬಂದು ಏನ ನಮ್ಮ ಮಂದಿ ನೀನ ಅಂದಕ್ಕೆ, ಏ ಈಕೆ ಆಯಾರ ಕೊಡಕ್ ಬಂದಾಳ ಅಂತ ಇದ್ದು ಕೊಳ್ಳನ ಗುಣಗಳಿಗೆ ಮಾರಿಬಿಟ್ಮೇಲೆ ಹೂನಕ್ಕ ನಾನು ನಿಮ್ಮ ಮಂದಿ ಅವನು ಏನ ಮಾತಾಡ್ತೀಯ ನನ್ನ ಮಂದಿ ಆಗಿ ಒಳ್ಳೇದಾಗ್ಲಿ, ಒಂದ್ ದಿವ್ಸಕ್ಕೆ ಎಷ್ಟು ಕಸ್ಬರಿಗೆ ಮಾಡ್ತೀಯ ಅನ್ನ ಅಂದ. ಬೇಕಾಗಿತ್ತ ಇದು ನನಗೆ.
ನನಗೆ ಏಟನ್ನ ಹೇಳಕ ಬರಲಾದ್ರಿ. ಒಂದ್ ಐವತ್ತರಿಂದ ಅರವತ್ತು ಮಾರ್ತೀನಿ ಅಕ್ಕ ಅಂದೆ. ಏನ ಒಳ್ಳೇದನ್ನ ಬಿಸಿನೆಸ್ ನಿನ್ನ ಮಕ ನೋಡಿ ತಗೋತಾರ ಕಸಬರಿಗೆ ಅನ್ಬೇಕ ನನಗಕ್ಕಿ. ಯಾವ ಊರ್ಗ್ ಹೋಕ್ಕಿ ಅಣ್ಣ ಅಂದ. ಯಮನೂರು, ಪಡೇಸೂರು, ತಿರ್ಲಾಪುರ ಹಿಂಗ ಅಡ್ಡಾಡ್ತೀನಿ ಅಕ್ಕ. ಒಳ್ಳೆ ಏರ್ರಿ ಅಣ್ಣ, ಒಳ್ಳೇದಾಗ ನಿನಗ ಲಗ್ನ ಆಗೈತನ ಅಂದಕ್ಕಿ. ಆಕಿ ಮಗಳು ಹಿಂದಿದ್ದಾಗ ಹೋಗ್ಬೇಡ್ರಿ, ಆಕಿ ಹಿಂದ ನಿಂತಾಳ ಆಕಿ ಹಗಲನ್ನ ಕಾಣ್ತಿದ್ದಿಲ್ಲ ನನಗೆ ಆಕಿ ಅಷ್ಟು ಕರ ಎಲ್ಲಿಂದ ನನಗೆ ಗಂಟ ಹಾಕಿ ಆಗೈತಕ್ಕ ಅಂದ. ಹೋಗ್ಲಿ ಬಿಡ ಅಣ್ಣ, ನೆಹರು ಸ್ಟೇಡಿಯಂದಾಗ ಒಂದು ಕಾರ್ಯಕ್ರಮ ಮಾಡ್ತೇನೆ ಬರ್ತೀಯಾ ಅಂದ. ಹ್ಞೂ ಅಂತೇಳಿ ಹದಿನೈದು ದಿವಸ ಆಗಿತ್ತು ಫೋನ್ ಹಚ್ಚಿದ್ದು. ಏ ರೊಕ್ಕ ಕೊಟ್ಲ ಅವಾಗ, ನಂದು ಒಂದು ತಗೊಂಡು ಎಲ್ಲಾರು ನಿನಗೂ ಕೊಟ್ಟಾರ ಅಂತೇಳಿ ನನಗೂ ಕೊಟ್ಲು. ಕತ್ತಲದಲ್ಲಿ ನೋಡ್ತೀನಿ ಎರಡು ಸಾವಿರ ನೋಡ್ಕೊಂಡಂಗ ಆತ್ ನನಗೆ. ಅಕ್ಕ ನಿನ್ನ ಹೆಸರು? ನನ್ನ ಹೆಸರು ಮರಿಯವ್ವ. ವೇದಿಕೆ ಮೇಲೆ ಇರ್ತಿದ್ದೆ, ಮೈ ಕೊಡ್ರಿ ಕಂತ ಸರ್ ಕೊಟ್ಟು ಸರ್ ಒಂದು ಮಾತಾಡ್ತೀನಿ. ನಮ್ಮ ಅಕ್ಕ ಚಿಕ್ಕ ವಯಸ್ಸಿನಲ್ಲಿ ಎತ್ತಿ ಆಡಿಸಿದ್ದಾಳೆ, ಕಸ್ಬರಿಗೆ ಹೆಂಗ್ ಮಾಡ್ಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದಾಳೆ. ನಮ್ಮ ಅಕ್ಕ ಮರಿಯವ್ವ ನನಗೆ ಆಯ ಕೊಟ್ಟಳು ಅಂತ ತಗೊಂಡು ನೋಡ್ತೇನೆ ರೀ, ಹರಿದು ಹತ್ತು ರೂಪಾಯಿ ಐತದ. ನಮ್ಮ ಮಗ ನೋಡಿ ಅಕ್ಕ ಕೊಟ್ಟ ಇಟ್ಟುಕೊಂಡ ಸಮಾಧಾನ, ಕಣ್ಣೀರು ಬರ್ತಾವ ಅಳಬಾರ್ದು, ಇರ್ಲಿ ಬಿಡ ಅಂತೇಳಿ ನಮ್ಮ ಅಕ್ಕ ಐನೂರು ರೂಪಾಯಿ ಕೊಟ್ಟಾಳ ಅಂತೇಳಿ ಸಮಾಧಾನ ಮಾಡ್ಕೊಂಡು ಕೆಳಗಿಳಿದೆ. ಹದಿನೈದು ದಿವಸ ಆಗಿತ್ತು ಫೋನ್ ಹಚ್ಚಿದ್ದು. ಏನ ತಮ್ಮ ನಿಮ್ಮ ಅಕ್ಕ ಮಾತಾಡೋದು ಮರಿಯವ್ವ? ಹಾ ನಮ್ಮ ಅಕ್ಕ ಒಡಗುಟ್ಟಿದ ಅಕ್ಕ ಹೇಳಕ್ಕ ಏನ ಒಂದು ಕಾರ್ಯಕ್ರಮ ಹ್ಞೂ ಮಾಡ್ತೀನಿ ಎಲ್ಲ ವ್ಯವಹಾರ ಎಲ್ಲ ಕುದಿರ್ತು. ಅಣ್ಣ ಒಂದು ಫೋಟೋ ಕಳ್ಸಣ್ಣ, ನಿಂದ ಬ್ಯಾನರ್ ಮಾಡಿಸಿ ಅಕ್ಕಿ ಚಲ ಒಂದು ಸರ್ಕಲ್ನ್ಯಾಗ ಆಯ್ತವ್ವ ಅಂದೆ. ಫೋಟೋ ಕಳಿಸಿದ್ನಿ ಅವ್ವ, ಏನು ಹಣೆ ಬರ ಕೆಟ್ಟಿರ್ಬೇಕು ತಾಯಿ ನಂದು, ಏನೇನಿಲ್ಲ ಅದ್ರಾಗ. ಈ ಕಡೆ ಇಚ್ಚಲ್ ಕಸಬರಿಗೆ, ಈ ಕಡೆ ಹುಡುಗಸ್ಬರಿಗೆ, ನಡಕ ನಾನು. ನೀವು ನಗ್ತಿ ನನ್ನ ಹಣೆ ಬರ ಏನಾಗಿರ್ಬೇಕು. ಈಗ ನಮ್ಮ ಊರು ಒಂದು ಗೌಡ್ರ ಮುದುಕಿ ಚೆನ್ನಮ್ಮ ನೋಡ್ಬೇಕಂತ ಮ್ಯಾಲ ನೋಡ್ತೀನಿ, ನಾನು ಬ್ಯಾನ ಕಾಣಿಸ್ಬೇಕು. ಐನಾರು ಐನಾರು ಕಸಬರಿಗೆ ಮಾರಕತ್ತಾವ ನಮ್ಮ ಕನ್ನಡ. ಇಲ್ಲಿ ಗೊತ್ತಿರ್ತಕ್ಕಂಥ ಎಲ್ಲ ತಾಯಿಂದರಿಗೆ ಎಷ್ಟು ಚಂದ ನಗಿತೀರಿ. ಸದಾವಕಾಲ ನಿಮ್ಮ ಮನೆಯೊಳಗೆ ಇದೇ ತರ ನಗುವಿನ ಸಂತೋಷವನ್ನ ತಾಯಿ ಜಗನ್ಮಾತೆ ಕರುಣಿಸಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಾಯಿಂದಿರೇ, ಎಲ್ಲ ದುಃಖವನ್ನು ನಿವಾರಣೆ ಮಾಡಿ ಸದಾವಕಾಲ ನಿಮ್ಮ ಮನೆಯಲ್ಲಿ ನಗು ಕೂಟವನ್ನು ತಂದುಕೊಳ್ಳಿ ಜಗನ್ಮಾತೆ. ಎಷ್ಟು ಚಂದ ನಗುತ್ತೀರವ್ವ. ಹೋದವರು ಬಂದು ಮತ್ತೆ ಕುಂತ್ರಿ. ಅನಂತ ಧನ್ಯವಾದಗಳು.
Thank you. ನಾನು ಮಂಜಪ್ಪನ ಮಗ ಗೊಂಜಪ್ಪ. ವಿಧಾನಸೌಧ ಎಲ್ಲಿ ಇದೆ ಅಂತ ಕೇಳಿದ್ರು. ಹೈಕೋರ್ಟ್ ಎದುರುಗಡೆ ಇದೆ. ಹೈಕೋರ್ಟ್ ಎಲ್ಲಿದೆ ಅಂತ ಕೇಳಿದ್ರ ವಿಧಾನಸೌಧ ಎದುರುಗಡೆ ಇದೆ. ಅವ ಎರಡು ಎಲ್ಲಿದ್ದಾವ ಅಂತ ಕೇಳಿದ್ರು. ಎದರ ಬದರ ಇದಾವೇ ಕಣನ ಅಂತ ಬಂದ್ಬಿಟ್ಟೆ.
ಇನ್ನೇ ಬರ್ಬೇಕು ಸರ್, ಟೈಗರ್ ಪ್ರಭಾಕರ್ ಪ್ರಭಾಕರ್ ಅವರು ನೀವು ಬರ್ಬೇಕು.
No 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 ಮಗನೇ ಮಿಸ್ಟರ್ ಗಜರಾಜ, ರಸ್ತೆ ಮನೆಗೆ ಹೋಗೋರು ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ ಮುಟ್ಟಾಳ. ಒಂದ್ ವೇಳೆ ನೀನೇನಾದ್ರೂ ಆಚೆ ಹೋಗಿಲ್ಲ ಅಂದ್ರೆ ಹ, ನಾನೇ ಹೊರಟು ಹೋಗ್ತೀನಿ. That is tiger Thank you.
ಮಚ್ಚೇನಿ ನವನ ಬಾಯಿ, ನಾನು ಈ ಊರ ಮಾಲೀ ಗೌಡ. ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ನಮ್ಮೂರಿಗೆ ಬಂದು ನಮ್ಮ ರಸ್ತೆ ಮನೆಗೆ ಹೋಗರ ತ್ರಾಸ ಮಾಡ್ತಾ ಇದೆಯಲ್ಲ, ಎಷ್ಟೇ ಧೈರ್ಯ ನಿನಗೆ? ಬಚ್ಚ ಹಳೆ ಬಚ್ಚ ಹೊಡೆದೇವ ಚಪ್ಪಾಳೆನ.
ವಜ್ರಮಣಿ ಕರ್ಕೊಂಡ್ ಬಂದ್ರಿ, ಭಯಂಕರ ನಟ ವಜ್ರಮಣಿ. ವಜ್ರಮಣಿ ಅವರೇ, ನೀವು ಬರಬೇಕು. ಮಹಾಜನಗಳೇ, ದೈವ ಭಕ್ತರ ಆಸಕ್ತಿಯನ್ನು ಕಂಡು ಓ ಭಗವಂತ ನಮ್ಮನ್ನು ಶ್ರೀಮಂತರಾಗಿ ಮಾಡ್ತಾರೆ. ನಮ್ಮೂರಿಗೆ ಬಂದು ನಮ್ಮ ರಸ್ತೆಯ ಮನೆಗೆ ಹೋಗಲು ತ್ರಾಸ ಮಾಡ್ತಾ ಇದೆಯಲ್ಲ, ಎಷ್ಟು ಧೈರ್ಯ ಇರಬೇಕು. ಎಲ್ಲ ಕುನ್ನಿ.
ಸೊ ನೋಡಿರಲ್ಲ ಇವತ್ತಿನ ಜಾತ್ರಾ ಮಹೋತ್ಸವದ ಐದನೇ ದಿನದ ವ್ಲಾಗು. ಇವತ್ತಿಗೆ ಮುಕ್ತಾಯ ಸಮಾರಂಭ ಇರೋದ್ರಿಂದ ಈ ಜಾತ್ರಾ ಮಹೋತ್ಸವದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you, keep watching Pedanagari Foods.